ಚಿಕ್ಕಬಳ್ಳಾಪುರ ತಾಲೂಕು ಅಂಕಣಗೊಂದಿ ಗ್ರಾಮ ನಗರಕ್ಕೆ ಕೂಗಳತೆ ದೂರದಲ್ಲಿದ್ದರೂ ಈ ಗ್ರಾಮದಲ್ಲಿರುವ ಎಲ್ಲರೂ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸೇರಿದ್ದಾರೆ. ತಮ್ಮ ಮಕ್ಕಳ ಕಲಿಕೆಯತ್ತ ಅಷ್ಟಾಗಿ ಗಮನ ಕೊಡದ ಪೋಷಕರನ್ನ ಶಾಲೆಯತ್ತ ಆಕರ್ಷಿಸಿ ಅವರಲ್ಲಿ ಜಾಗೃತಿ ಮೂಡಿಸಿ ಖಾಸಗಿ ಶಾಲೆಗಳಿಗೆ ಕಳುಹಿಸುತ್ತಿದ್ದ ಮಕ್ಕಳನ್ನ ಮತ್ತೆ ವಾಪಸ್ಸು ಸರ್ಕಾರಿ ಶಾಲೆಯತ್ತ ಬರುವಂತೆ ಮಾಡಿ ಶಾಲೆಯ ಆವರಣದಲ್ಲಿ ವಿವಿಧ ಔಷಧೀಯ ಗಿಡಗಳನ್ನ ನೆಟ್ಟು ಮಾದರಿ ಶಾಲೆಯನ್ನಾಗಿಸಿ ರಾಜ್ಯ ಮಟ್ಟದ ಪರಿಸರ ಪ್ರೇಮಿ ಶಾಲೆ ಪ್ರಶಸ್ತಿಗೆ ಕಾರಣರಾಗಿದ್ದ ಮುಖ್ಯ ಶಿಕ್ಷಕಿ ಪ್ರೇಮಾವತಿ ಈಗ ಇದೇ ತಾಲೂಕಿನ ಈರೇನಹಳ್ಳಿ ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ರೂಪಿಸಲು ಪಣ ತೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು ಚಿಕ್ಕಬಳ್ಳಾಪುರ ತಾಲೂಕು ಸಮಾಜ ಸೇವಕ, ಅಲ್ಪಸಂಖ್ಯಾತರ ಮುಖಂಡ ಡಾಕ್ಟರ್ ಎಂ ಬಾಷಾರನ್ನ ಶಾಲೆಗೆ ಕರೆಸಿ ಅವರಿಂದ ಶಾಲೆಯಲ್ಲಿರುವ ಮಕ್ಕಳಿಗೆಲ್ಲ ಉಚಿತವಾಗಿ ನೋಟ್ ಪುಸ್ತಕಗಳನ್ನ ಕೊಡಿಸಿದ್ರು. ನೋಟ್ ಪುಸ್ತಕ ವಿತರಣೆ ಮಾಡಿ ಮಾತನಾಡಿದ ಡಾಕ್ಟರ್ ಎಂ ಬಾಷಾ, ದೇಶದಲ್ಲಿಯೇ ಮೊಟ್ಟ ಮೊದಲ ದಲಿತ ಶಿಕ್ಷಕಿ ಎನಿಸಿಕೊಂಡ ಸಾವಿತ್ರಿ ಬಾಪುಲೆ ಹೆಣ್ಣು ಮಕ್ಕಳೆಲ್ಲ ಶಿಕ್ಷಣವನ್ನ ಕಲಿಯುವಂತೆ ಕರೆ ನೀಡಿದ್ರು. ಅವರಂತೆ sir M Visvesvaraya, doctor Abdul Kalam ಇಂತಹ ಮಹಾನು ವ್ಯಕ್ತಿಗಳೆಲ್ಲ ನಿಮ್ಮಂತೆ ಹಿಂದುಳಿದ ಗ್ರಾಮಗಳಲ್ಲಿ ಹುಟ್ಟಿ ಸರ್ಕಾರಿ ಅತ್ಯಂತ ಎತ್ತರವಾದ ಹುದ್ದೆಗಳನ್ನ ಅಲಂಕರಿಸಿ ಸಾಧನೆಗೈದಿದ್ದಾರೆ. ನೀವು ಸಹ ಅಂತಹ ಸಾಧಕರಲ್ಲೊಬ್ಬರಾಗಬೇಕೆಂದು ಕರೆ ನೀಡಿದ್ರು. ಇದಕ್ಕೂ ಮುನ್ನ ಮಕ್ಕಳಿಂದ ಶಾಲಾ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ನಂತರ ಅಂಗನವಾಡಿ ಕೇಂದ್ರದಲ್ಲಿ ತಾಯಂದರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಎಸ್ಪಿ ಶ್ರೀನಿವಾಸ್, ಬಾಬಾಜಾನ್, ಅಂಗನವಾಡಿ ಕಾರ್ಯಕರ್ತೆ ಅನ್ನಪೂರ್ಣ, ಎಸ್ಡಿಎಂಸಿ ಸದಸ್ಯರಾದ ವಿಜಯಲಕ್ಷ್ಮಿ, ರೇಣುಕಾ, ದೀಪಾ ಮತ್ತಿತರರು ಉಪಸ್ಥಿತರಿದ್ದರು. ಕೆಎಸ್ ನಾರಾಯಣಸ್ವಾಮಿ, ಈ ನ್ಯೂಸ್, ಚಿಕ್ಕಬಳ್ಳಾಪುರ.
ಬರೀತಾರೆ. ಹಾಗೆ ಒಂದು ಕಾವ್ಯ, ಒಂದು ಶ್ಲೋಕ, ಶ್ಲೋಕದ ನಂತರ ಅರ್ಥ. ಆ ಥರ ಈ ಮಹಾಭಾರತದ ಕಥೆಯನ್ನು ಬರೆದಿದ್ದಾರೆ. ಆ ವ್ಯಾಸರು ಆ ನಡುಗಡ್ಡೆ ಅಂದರೆ ಒಂದು ದ್ವೀಪ, ಯಮುನಾ ನದಿಯ ಒಂದು ದ್ವೀಪದಲ್ಲಿ ಇದ್ದಿದ್ದರಿಂದ ಅವರನ್ನು ದ್ವೈಪಾಯನ ಅಂತ ಮೊದಲ ಹೆಸರು ಅವರ ಹೆಸರು. ವ್ಯಾಸರು ವ್ಯಾಸರು ಅಂತ ನಾವೇನು ಹೇಳ್ತಾ ಇದ್ದೀವಿ ಇವಾಗ, ಅವರ ಹೆಸರು ದ್ವೈಪಾಯನ ಅಂತ. ಅವರು ಸ್ವಲ್ಪ ಕಪ್ಪಗಿದ್ರಂತೆ, ಆದ್ರಿಂದ ಅವರನ್ನ ಕೃಷ್ಣ ದ್ವೈಪಾಯನ ಅಂತ ಕರೆದ್ರಂತೆ. ಯಾಕಂದ್ರೆ ಕೃಷ್ಣ ಅಂದರೆ ಕಪ್ಪು ಬಣ್ಣ ಅಂತ, ಕೃಷ್ಣ ಕಪ್ಪಗೆ ಇರೋದು, ಅದಕ್ಕೋಸ್ಕರ ಅವನ್ನ ಕೃಷ್ಣ ಕೃಷ್ಣ ಬಣ್ಣನೇ ಇಟ್ಬಿಟ್ರು ಕೃಷ್ಣನಿಗೆ ಹೆಸರು. ಹಾಗಾಗಿ ಆ ಸ್ವಲ್ಪ ಕಪ್ಪಗಿದ್ದಿದ್ದರಿಂದ ಕೃಷ್ಣ ದ್ವೈಪಾಯನ ಅಂತ ಆ ವ್ಯಾಸರಿಗೆ ಮೊದಲಿಟ್ಟ ಹೆಸರು. ಆಮೇಲೆ ಬದರಿ ಕ್ಷೇತ್ರ, ಇವಾಗ ಅವ್ರ ಕಥೆಯನ್ನು ಬರೆದ್ರಲ್ಲ, ಆ ಬದರಿ ಕ್ಷೇತ್ರದಲ್ಲಿ ಅವರು ತಪಸ್ಸು ಮಾಡೋದ್ರಿಂದ ಬಾದರಾಯಣ ಅಂತ ಕೂಡ ಅವರನ್ನ ಕರೆದಿದ್ದಾರೆ. ಅವರು ದೊಡ್ಡವರಾದ ಮೇಲೆ ಅವರನ್ನ ಇಂಥ ಒಂದು ಕಾವ್ಯ ಕಥೆಯನ್ನು ಬರೆದ್ರಿಂದ ಮಹರ್ಷಿ ವ್ಯಾಸರು ಅನ್ನುವಂಥ ಒಂದು ಹೆಸರು ಅವರಿಗೆ ಬಂದಿದೆ. ಹಿಂದೆ ನಮ್ಮ ಮನೆಗಳಲ್ಲಿ ಅಧ್ಯಯನಕ್ಕೆ ಅಂದರೆ ಈ ಥರ ಡೆಸ್ಕುಗಳು, ಕುರ್ಚಿಗಳು, ಟೇಬಲ್ಗಳು ಇವೆಲ್ಲ ಇರಲಿಲ್ಲ. ಕೆಳಗಡೆ ಪದ್ಮಾಸನ ಹಾಕ್ಕೊಂಡು ಚಾಪೆ ಮೇಲೆ ಕೂತ್ಕೊಂಡು ಮುಂದುಗಡೆ ಒಂದು ಪೀಠವನ್ನು ಇಟ್ಟುಕೊಂಡು ಅದರ ಮೇಲೆ ಅಧ್ಯಯನ ಮಾಡ್ತಾಯಿದ್ರು, ಅಂದರೆ ಓದ್ತಾ ಇದ್ರು, ಮತ್ತು ಅದೇ ಪೀಠದ ಮೇಲೆ ಬರೀತಾ ಇದ್ರು. ಆ ಪೀಠಕ್ಕೆ ಸಹ ವ್ಯಾಸಪೀಠ ಅಂತಲೇ ಹೆಸರು ಬಂದಿದೆ. ಆ ವ್ಯಾಸಪೀಠದಿಂದ ವ್ಯಾಸರು, ಆ ಪೀಠಕ್ಕೂ ವ್ಯಾಸರ ಹೆಸರೇ ಇಟ್ಟಿದ್ದಾರೆ. ಮತ್ತು ಈ ಹುಣ್ಣಿಮೆಯನ್ನು ವ್ಯಾಸ ಪೌರ್ಣಿಮಾ ಅಂತ ಕರೀತಾ ಇದ್ದಾರೆ. ಗುರುಗಳು ಅಂತ ಹಿಂದೆ ಈ ಥರ ಸ್ಕೂಲುಗಳಿರಲಿಲ್ಲ, ಆವಾಗೆಲ್ಲ ಗುರುಕುಲಗಳಿರ್ತಾ ಇತ್ತು. ಆ ಗುರುಕುಲಗಳು ಅಂದರೆ ಮಕ್ಕಳನ್ನೆಲ್ಲ ಬೇರೆ ಬೇರೆ ಆ ಎಲ್ಲ ಅಡವಿ ಪ್ರದೇಶ ಇದ್ದಿದ್ದು, ಕಾಡುಗಳಿದ್ದಿದ್ದು, ಈ ಥರ ಹಳ್ಳಿಗಳು, ಅಡಿಗಡಿಗೆ ಒಂದೊಂದು ಹಳ್ಳಿ ಇರಲಿಲ್ಲ, ಈ ಥರ ಬಂಗಲೆಗಳಿರಲಿಲ್ಲ. ಆವಾಗೆಲ್ಲ ಬೆಟ್ಟದ ಬುಡದಲ್ಲಿ ಕಾಡುಗಳ ಮಧ್ಯೆನೇ ಊರುಗಳು ಇರ್ತಾ ಇತ್ತು, ಅಲ್ಲೇ ಗುರುಕುಲಗಳು ಸಿಗ್ತಾ ಇತ್ತು. ಗುರುಗಳು ಅಂತ ಅಲ್ಲೊಬ್ರು ಇರ್ತಿದ್ರು. ಹೋದ ಮಕ್ಕಳನ್ನೆಲ್ಲ ಅವರ ಆಶ್ರಮದಲ್ಲೇ ಇಟ್ಟುಕೊಂಡು ಪಾಠಗಳನ್ನು ಹೇಳ್ಕೊಡ್ತಾ ಇದ್ರು. ಊಟ ತಿಂಡಿ ಎಲ್ಲ ಅವರೇ ಕೊಡ್ತಾ ಇದ್ರು. ರಾಜಾಶ್ರಯದಲ್ಲಿ ಅವೆಲ್ಲ ಗುರುಕುಲಗಳು ಬೆಳೀತಾ ಇದ್ವು. ಅಂದರೆ ಅವ್ರಿಗೂ ನಮ್ಮ ಮಕ್ಕಳಿಗೆಲ್ಲ ಊಟ ಹಾಕೋದಕ್ಕೆ ಅದಕ್ಕೆಲ್ಲ ದುಡ್ಡು ಬೇಕಲ್ವಾ? ಆವಾಗ ಆ ಪ್ರದೇಶಕ್ಕೆ ಯಾವ ರಾಜ ಇರ್ತಾನೆ ಆ ರಾಜರು ಗುರುಕುಲಗಳನ್ನು ಬೆಳೆಸೋದಕ್ಕೋಸ್ಕರ ಅವರಿಗೆ ದವಸ ಧಾನ್ಯ ಏನು ಬೇಕೋ ಅದಕ್ಕೆಲ್ಲ, ಈಗಿನ ಥರ ಟ್ರ್ಯಾಕ್ಟರ್ಗಳಿರಲಿಲ್ಲ, ಆವಾಗ ಎತ್ತಿನ ಬಂಡಿಗಳಿದ್ವು. ನೀವು ನೋಡೇ ಇಲ್ಲ ಎತ್ತಿನ ಬಂಡಿಗಳು ಅಲ್ವಾ? ನೋಡಿದ್ದೀರಾ ಯಾರನ್ನ ಎತ್ತಿನ ಬಂಡಿ? ಎತ್ತುಗಳಿಂದ ಗಾಡಿ ಹೊಡೆಯೋದು ನೋಡಿದ್ದೀರಾ? ಇಲ್ಲ ಅಲ್ವಾ? ಇಲ್ಲ ಅಲ್ವಾ? ಈಗ ಎತ್ತುಗಳು ಇಲ್ಲ, ಗಾಡಿಗಳು ಇಲ್ಲ, ಎಲ್ಲಿವೆ ಪಾಪ.
ನೋಡೇ ಇಲ್ವಾ ನೀವ್ಯಾರು? ಎತ್ತುಗಳಲ್ಲಿ ಬಂಡಿ ಕಟ್ಕೊಂಡು ಹೋಗೋದು ಜಾತ್ರೆಗಳಲ್ಲೆಲ್ಲ ಹೋಗ್ತಾರಲ್ಲ, ಜಾತ್ರೆಗಳಲ್ಲಿ ಪಾನ್ಕ ಹೆಸರುಬೇಳೆ ಎಲ್ಲ ಕೊಡ್ತಾರಲ್ಲ ಬಂಡಿಗಳಲ್ಲಿ ಕಟ್ಕೊಂಡೋಗಿ ಶ್ರೀರಾಮ್ ನವಮಿಗೆ.
ಬೆಳಿಗ್ಗೆ ಆ ಕಡೆ ಇದರಿಂದ ಗಾಡಿನಲ್ಲಿ ಕಲ್ಲುಗಳು ಹಾಕೊಂಬರೋರು ಒಂದಷ್ಟು ಜನ. ಅಲ್ಲ, ಇವಾಗ ಟೈರು ಟೈರ್ ಬಂಡಿಗಳು ನೋಡಿದ್ದೀವಿ ನಾವು.
ಚಕ್ಕೆ ಬಂಡಿ.
ಚಕ್ರಗಳು ಟೈರಿಂದ ಇರುತ್ತೆ ಇವಾಗ.
ಹ್ಮ್.
ಆವಾಗ ಕಟ್ಟಿಗೆದೇನೆ ಇರ್ತಾ ಇತ್ತು ಚಕ್ರಗಳು.
ಅದಕ್ಕೆ ಕಬ್ಬಿಣದ ಪಟ್ಟ.
ಅಂಥದ್ರಲ್ಲಿ ದವಸ ಧಾನ್ಯಗಳನ್ನ
ಹೋಟ್ಲುಗಳ ಮುಂದೆ ಈಗ ಅದನ್ನೆಲ್ಲ ಇದಕ್ಕಿಟ್ಟಿರ್ತಾರೆ. ಹೋಟ್ಲುಗಳ ಮುಂದೆ ಇವಾಗ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ.
ಅದರಲ್ಲಿ
ಪ್ರದರ್ಶನಕ್ಕಿಟ್ಟಂತೆ. ಇವಾಗೆಲ್ಲ ಮ್ಯೂಸಿಯಂ, ಮ್ಯೂಸಿಯಂನಲ್ಲಿ ನೋಡಿಸ್ಬೇಕು ನಾವೀಗ ಮಕ್ಕಳಿಗೆ.
<laughs> ಮ್ಯೂಸಿಯಂ ಮಾಡಿದ್ದಾರೆ. ಹೌದೌದು.
ಆಲೆ ಮನೆ ಇವೆಲ್ಲ ಮ್ಯೂಸಿಯಂಗಳ.
ಹ್ಮ್.